Hi hello ನಮಸ್ಕಾರ, welcome back to my vlogs. ಎಲ್ಲರಿಗೂ ಕೂಡ ಇವತ್ತಿನ ವ್ಲಾಗಲ್ಲಿ ನಾನು ಒಂದು ಸೂಪರ್ ಆಗಿರುವಂತಹ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಬಾಯ್ಲ್ಡ್ ಎಗ್ ರೈಸ್ ಯಾವ ಥರ ಮಾಡೋದು ಅಂಥೇಳಿ ಇವತ್ತಿನ ವಿಡಿಯೋದ ಮೂಲಕ ತಿಳ್ಕೊಳ್ಳೋಣ. ಫ್ರೈಡ್ ಎಗ್ ರೈಸ್ಗಿಂತ ಈ ಥರ ಬಾಯ್ಲ್ಡ್ ಎಗ್ ರೈಸ್ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಬಾಯ್ಲ್ಡ್ ಎಗ್ ರೈಸ್ ಮಾಡಲಿಕ್ಕೆ ನಾನು ಎರಡು ಟೊಮೆಟೊವನ್ನು ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ, ಮೂರು ಈರುಳ್ಳಿಯನ್ನು ಸ್ಲೈಸಾಗಿ ಹೆಚ್ಕೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಗೆಯೇ ಅದರ ಜೊತೆಗೆ ಸ್ವಲ್ಪ ಗರಂ ಮಸಾಲೆ ಪುಡಿನ ತೊಗೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು, ಖಾರದ ಪುಡಿ, ಹಾಗೆಯೇ ಅದ್ರ ಜೊತೆಗೆ ಸ್ವಲ್ಪ ಅರ್ಶಿನದ ಪುಡಿ. ನೆಕ್ಸ್ಟ್ ನಾನು ಮೂರಿಂದ ನಾಲ್ಕು ಅಥವಾ ಐದು ತೊಗೊಂಡ್ರೂ ಚೆನ್ನಾಗಿರುತ್ತೆ. ಮೂರಿಂದ ನಾಲ್ಕು ಮಿನಿಮಮ್ ಅಂತೂ ಮೊಟ್ಟೆನ ತೊಗೊಂಡು ಕುದಿಸ್ಕೊಬೇಕು. ಕುದ್ದಾದಮೇಲೆ ಈ ಥರ ಹೆಚ್ಚಿಟ್ಕೊಂಡ್ರೆ ನಾವು ಬಾಯ್ಲ್ಡ್ ಎಗ್ ರೈಸ್ ಮಾಡಲಿಕ್ಕೆ ಎಲ್ಲ ಪದಾರ್ಥಗಳು ಕೂಡ ಸಿದ್ಧವಾಗಿರುತ್ತೆ. ಮೊದಲನೇ ಸ್ಟೆಪ್ ಏನಂತ ಅಂದರೆ, ನಾವು ಒಂದು ಬಾಣಲಿಗೆ ಒಂದು ಚಮಚದಷ್ಟು ಎಣ್ಣೆನ ಹಾಕಿ ಒಂದು ಮೊಟ್ಟೆನ ಅದರಲ್ಲಿ ಒಡೆದು ಹಾಕಿಬಿಟ್ಟು ಚೆನ್ನಾಗಿ ಈ ಥರ ಕೈ ಆಡ್ಕೊಬೇಕಾಗತ್ತೆ. ಮೊಟ್ಟೆ ತರಿ ತರಿ ಆಗೋ ಥರ ನಾವು ಮಾಡ್ಕೊಬೇಕು. ಒಂದೇ ಒಂದು ಮೊಟ್ಟೆ ಸಾಕಾಗತ್ತೆ. ಈ ಥರ ಚೆನ್ನಾಗಿ ಕೈ ಆಡ್ಕೊಂಡು ಒಂದು ಕಡೆ ಸಪ್ರೇಟಾಗಿ ತೆಗೆದಿಟ್ಕೊಳ್ಳೋಣ. ಲಾಸ್ಟಿಗೆ ನಾವು ಗ್ರೇವಿ ಎಲ್ಲ ಮಾಡ್ಕೋತೀವಲ್ಲ, ಮಸಾಲೆ ಎಲ್ಲ ಮಾಡ್ಕೊಂಡಾದಮೇಲೆ ನಾವು ಈ ಮೊಟ್ಟೆಯನ್ನು ಕಡೆದಾಗಿ ಸೇರಿಸ್ಬೇಕಾಗತ್ತೆ. ಕುದಿಸಿರೋ ಮೊಟ್ಟೆನ ಯಾರೆಲ್ಲ ಇಷ್ಟಪಟ್ಟು ತಿಂತಾರಲ್ಲ ಅವರಿಗೆ ಈ ಥರ ಬಾಯ್ಲ್ಡ್ ಎಗ್ ರೈಸ್ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ, ಟೇಸ್ಟಿಯಾಗಿ ಕೂಡ ಇರುತ್ತೆ. ಇವಾಗ ಅದೇ ಬಾಣಲೆಗೆ ಒಂದು ಮೂರಿಂದ ನಾಲ್ಕು ಚಮಚದಷ್ಟು ಎಣ್ಣೆನ ಹಾಕಿ ಬಿಸಿ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಹೆಚ್ಕೊಂಡಿರುವಂತಹ ಈರುಳ್ಳಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ನಿಮ್ಮ ಪ್ರಮಾಣಕ್ಕೆ ತಕ್ಕನಂಗೆ ಹಾಕೊಬೋದು. ನಾನಿವಾಗ ಮಾಡ್ತಾ ಇರುವಂತಹ ಎಗ್ ರೈಸು ಒಂದು ಮೂರಿಂದ ನಾಲ್ಕು ಜನ ತಿನ್ಬೋದು ಆರಾಮಾಗಿ. ನೀವು ಎಷ್ಟು ಜನಕ್ಕೆ ಅಡುಗೆ ಮಾಡ್ತೀರಿ ಅನ್ನೋದ್ರ ಮೇಲೆ ಕ್ವಾಂಟಿಟಿ, ನೀವು ತಗೊಳ್ಳುವಂತಹ ಪದಾರ್ಥದ ಕ್ವಾಂಟಿಟಿ ಡಿಪೆಂಡ್ ಆಗಿರುತ್ತೆ. ನಾನಿಲ್ಲಿ ಮೂರಿಂದ ನಾಲ್ಕು ಜನಕ್ಕೆ ಆಗೋಷ್ಟಷ್ಟೇ ತೊಗೊಂಡಿದ್ದೀನಿ. ಹೆಚ್ಚಿಗೆ ಇದ್ದರೆ ನೀವು ಹೆಚ್ಚಿಗೆ ಕೂಡ ತೊಗೋಬೋದು, ಕಡಿಮೆ ಇದ್ದರೆ ಅದರಲ್ಲಿ ನೀವು ಕ್ವಾಂಟಿಟಿನ ಕಡಿಮೆ ಮಾಡ್ಬೋದು. ಬಟ್ ಎಗ್ ಎಷ್ಟು ಹೆಚ್ಚಿಗೆ ಇರುತ್ತಲ್ಲ ಅಷ್ಟು ಚೆನ್ನಾಗಿ ನಿಮಗೆ ಫ್ರೈಡ್ ರೈಸ್ ಬರುತ್ತೆ. ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿನ ಹಾಕ್ಕೊತಾ ಇದ್ದೀನಿ. ಒಂದು ಸಣ್ಣ ಸ್ಪೂನಲ್ಲಿ ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಆ್ಯಡ್ ಮಾಡಬೇಕಾದ್ರೆ ಸ್ಟಾರ್ಟಿಂಗಲ್ಲಿ ಹಾಕಿದರೆ ಅದು ಹೊತ್ತದಂಗೆ ಆಗುತ್ತೆ. ಸೊ ಹಾಗಾಗಿ ಈರುಳ್ಳಿಯನ್ನು ಹಾಕಿದ ಮೇಲೆ ಹಾಕಿದರೆ ಅದು ಡೀಪ್ ಫ್ರೈ ಆಗಲ್ಲ. ಹಾಗೆಯೇ ನಾವು ಕಡೆದಾಗಿ ಸೇರಿಸ್ತೀವಿ ಅಂದರೂ ಕೂಡ ಅದು ಕೂಡ ತಪ್ಪಾಗತ್ತೆ, ಟೇಸ್ಟ್ ನಮಗೆ ಹಾಳಾಗ್ಬಿಡತ್ತೆ. ಈಗ ಇದಕ್ಕೆ ನಾನು ಹೆಚ್ಕೊಂಡಿರುವಂತಹ ಟೊಮೆಟೊ ಹಣ್ಣನ್ನು ಚೆನ್ನಾಗಿ ಬಾಡಿಸ್ಕೊತಾ ಇದ್ದೀನಿ. ಟೊಮೆಟೊ ಚೆನ್ನಾಗಿ ಫ್ರೈ ಆಗಬೇಕು, ಈರುಳ್ಳಿ ಜೊತೆಗೆ ಮಿಕ್ಸ್ ಆಗಬೇಕು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಉಪ್ಪು ಚೆನ್ನಾಗಿ ಈರುಳ್ಳಿ ಟೊಮೊಟೊ ಜೊತೆ ಮಿಕ್ಸ್ ಆಗಬೇಕು. ಆ ಥರ ಕೈ ಆಡಿಸ್ಕೊಂಡಾದಮೇಲೆ ಇದಕ್ಕೆ ಖಾರದ ಪುಡಿನ ಹಾಕೋಣ. ಖಾರಕ್ಕೆ ತಕ್ಕನಷ್ಟು ನೀವು ಖಾರದ ಪುಡಿನ ಸೇರಿಸ್ಕೊಬೋದು. ನಾನಿಲ್ಲಿ ಒಂದು ಚಮಚದಷ್ಟು ಖಾರದ ಪುಡಿನ ಸೇರಿಸ್ಕೊತಾ ಇದ್ದೀನಿ. ಅಚ್ಚ ಖಾರದ ಪುಡಿನ ನಾನು ಬಾಯ್ಲ್ಡ್ ಎಗ್ ರೈಸ್ಗೆ ಬಳಸ್ತಾ ಇದ್ದೀನಿ. ಇವಾಗ ಈ ಥರ ಚೆನ್ನಾಗಿ ತಿರ್ವಾಡ್ಕೊಳ್ಳೋಣ.
ನಾನು ಮಾಡ್ತಾ ಇರುವಂತಹ ವ್ಲಾಗ್ಸ್ಗಳು ಹಾಗೆಯೇ ವೀಡಿಯೋಸ್ಗಳು ನಿಮಗೆ ಇಷ್ಟ ಆಗ್ತಾಯಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಓಕೆನಾ? ಇವಾಗ ಇದಕ್ಕೆ ಗರಂ ಮಸಾಲೆ ಪುಡಿಯನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಹೊರಗಡೆ ಶಾಪ್ಗಳಲ್ಲಿ ಫ್ರೈಡ್ ರೈಸ್ ಪೌಡರು ಹಾಗೆಯೇ ಎಗ್ ರೈಸ್ ಪೌಡರ್ ಆ ಥರ ಎಲ್ಲ ಬರುತ್ತೆ. ಅದನ್ನು ಹೆಚ್ಚಾಗಿ ನಾವು ನಮ್ಮ ಊಟದಲ್ಲಿ ಅಥವಾ ಅಡುಗೆಯಲ್ಲಿ ಬಳಸಬಾರ್ದು. ಯಾಕಂತಂದರೆ ಅದರಲ್ಲಿ ಹಾಕಿರುವಂತಹ ಟೇಸ್ಟಿಂಗ್ ಪೌಡರ್ಗಳಿಂದ ನಮ್ಮ ಹೆಲ್ತ್ ಕೂಡ ಹಾಳಾಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಆದಷ್ಟು ನಾವು ಮನೇಲಿ ನಮ್ಮ ಅಡುಗೆಗೆ ಬೇಕಾಗಿರುವಂತಹ ಪುಡಿಗಳನ್ನು ನಾವು ಈಸಿಯಾಗಿ ತಯಾರಿಸ್ಕೊಬೋದು. ಯೂಟ್ಯೂಬ್ ಚಾನಲ್ಗಳಲ್ಲಿ ಪುಡಿಗಳನ್ನು ಲೈಕ್ ಈಗ ಬಿರಿಯಾನಿ ಪೌಡ್ರ್ ಆಗಿರ್ಬೋದು ಅಥವಾ ಫ್ರೈಡ್ ರೈಸ್ ಪುಡಿ ಆಗಿರ್ಬೋದು, ಪ್ರತಿಯೊಂದು ವಾಂಗಿಬಾತ್ ಪುಡಿ ಎಲ್ಲದೂ ಕೂಡ ನಮ್ಗೆ ಈಸಿಯಾಗಿ ಸಿಗ್ತಾ ಹೋಗುತ್ತೆ. ಯಾವ ಥರ ಮಾಡೋದು ಅಂಥೇಳಿ ನೀವು ಅದನ್ನು ನೋಡಿಕೊಂಡು ಮನೇಲೇ ಕೂಡ ಟ್ರೈ ಮಾಡ್ಕೊಬೋದು. ನಾನು ಕೂಡ ಮನೆಯಲ್ಲೇ ಪುಡಿಗಳನ್ನ ತಯಾರು ಮಾಡಿ ಇಟ್ಕೊತೀನಿ. ಇವಾಗ ಇದಕ್ಕೆ ಕೊನೆಯದಾಗಿ ಹಸಿ ಕೊತ್ತಂಬರಿ ಸೊಪ್ಪನ್ನು ಉದುರಿಸ್ಕೊತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪನ್ನೇನು ತುಂಬ ಹೊತ್ತು ಬಾಡಿಸ್ಕೊಳ್ಳೋದು ಬೇಡ. ಇದಕ್ಕೆ ಈಗ ನಾನು ಒಂದು ಅರ್ಧ ನಿಂಬೆಹಣ್ಣಿನ ರಸವನ್ನು ಹಿಂಡ್ಕೊತಾ ಇದ್ದೀನಿ. ನಿಂಬೆಹಣ್ಣನ್ನು ನಾನು ಏನು ಇಂಗ್ರೀಡಿಯೆಂಟ್ಸ್ನ ತೋರಿಸ್ಬೇಕಾದ್ರೆ ನಾನು ತೋರಿಸಿರಲಿಲ್ಲ, ಇವಾಗ ತೋರಿಸ್ತಾ ಇದ್ದೀನಿ ನೋಡಿ. ಅರ್ಧ ನಿಂಬೆಹಣ್ಣಿನ ರಸವನ್ನು ಆ್ಯಡ್ ಮಾಡ್ಕೊಂಡು ಈ ಥರ ಚೆನ್ನಾಗಿ ಕಲಿಸ್ಕೊಳ್ಳೋಣ. ಮುಂಚೆನೇ ಅನ್ನವನ್ನು ರೆಡಿ ಮಾಡಿ ಇಟ್ಕೊಬೇಕು. ಅನ್ನ ಎಷ್ಟು ಉದುರುದ್ರಾಗಿರುತ್ತಲ್ಲ ಅಷ್ಟು ರೈಸ್ ಐಟಮ್ಗಳು ತುಂಬ ಚೆನ್ನಾಗಿ ಬರುತ್ತೆ. ಫ್ರೈಡ್ ರೈಸ್ ಮಾಡಬೇಕಾರಂತೂ ಅನ್ನ ತುಂಬ ಚೆನ್ನಾಗಿ ಉದುರುದ್ರು ಬರಬೇಕು. ನಾನೊಂದು ಟಿಪ್ಸ್ನ ಕೊಡ್ತೀನಿ. ಅನ್ನ ಮಾಡಬೇಕಾದ್ರೆ ನೀವು ಬಾಯ್ಲ್ಡ್ ರೈಸ್ನ ಮಾಡಿ ತುಂಬ ಚೆನ್ನಾಗಿ ಬರುತ್ತೆ ಈ ಥರ ಫ್ರೈಡ್ ರೈಸ್ನೆಲ್ಲ ಮಾಡಲಿಕ್ಕೆ. ಅದಕ್ಕೆ ಒಂದು ಚಮಚದಷ್ಟು ಎಣ್ಣೆ ಅಥವಾ ನಿಂಬೆಹಣ್ಣಿನ ರಸವನ್ನು ನೀವು ಸೇರಿಸಿದ್ರಿ ಅಂದರೆ ಅನ್ನ ಉದುರು ಉದುರಾಗಿ ತುಂಬ ಚೆನ್ನಾಗಿ ಬರುತ್ತೆ. ಈ ಥರ ಗೊಜ್ಜನ್ನು ಎಲ್ಲ ಅನ್ನಕ್ಕೂ ಕೂಡ ನೀಟಾಗಿ ಹಿಡಬೇಕು. ಹಾಗೆ ಕಲಿಸ್ಕೊಂಡ್ರೆ ಬಾಯ್ಲ್ಡ್ ಎಗ್ ರೈಸ್ ರೆಸಿಪಿ ತುಂಬ ಚೆನ್ನಾಗಿ ರುಚಿಯಾಗಿ ರೆಡಿಯಾಗತ್ತೆ. ಈ ಥರ ಮಾಡಿಕೊಡಿ, ಮನೇಲಿ ಎಲ್ಲರೂ ಕೂಡ ಇಷ್ಟಪಟ್ಟು ತಿಂತಾರೆ. ಡಿಫ್ರೆಂಟಾಗಿ ಒಂಥರ ರೆಸಿಪಿ ಮನೇಲಿ ಮಾಡಿದ್ದೀರಿ ಅಂತ ಖಂಡಿತವಾಗಿ ನಿಮ್ಗೆ ಹೇಳೇ ಹೇಳ್ತಾರೆ. I hope ಇವತ್ತಿನ ವ್ಲಾಗ್ ನಿಮಗೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊತಾ ಇದ್ದೀನಿ. ರೆಸಿಪಿ ಇಷ್ಟ ಆಯ್ತಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಓಕೆನಾ? ವಿಡಿಯೋವನ್ನು ಆದಷ್ಟು ಹೆಚ್ಚು ಶೇರ್ ಮಾಡಿ. Thanks for watching my video. Thank you.